ರೌಡಿ ರಾಜ ಬಂದ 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 ರೌಡಿ ರಾಜ ಬಂದ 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 ರೌಡಿ ರಾಜ ಬಂದ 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 ರೌಡಿ ಜಾರ.
ಈ ರಾಮಾಚಾರಿಯ ಕೆಣಕುವ ಗಂಡು ಇನ್ನೂ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ಇಟ್ಟರೆ ಇವರ ತಟ್ಟರೆ ಶಾಪ ಎಂದಿಗೂ ತೀರಲ್ಲ, ತೀರೋದು ಇಲ್ಲ. ಇವ ದುರ್ಗದ ಹುಲಿ ಇವನು, ಕರುನಾಡಿನ ಮನ್ನಿವನು. ಅವಿನ ದೇಶ ನಡು ವರುಷ ಅಂದ ರೋಷ ನೂರು ವರುಷ.
ಚಿರತೆ ಬಂದ್ರೆ ಬಿರುಗಾಳಿ ಬೀಸುತ್ತೆ, ಹುಲಿ ಬಂದ್ರೆ ಗಾಂಭೀರ್ಯ ಇರುತ್ತೆ, ಸಿಂಹ ಬಂದ್ರೆ ಗರ್ಜನೆ ಇರುತ್ತೆ, ಈ ರೌಡಿ ರಾಜ ಬಂದ್ರೆ ಈ ಮೂರು ಇರುತ್ತೆ. ಲೇ ನಂಜೇಗೌಡ, ಈ ಸಾಮ್ರಾಜ್ಯಕ್ಕೆ ನೀನೇ ಅಧಿಕಾರಿ ಆಗಬೇಕೆಂದು ಒಂದೇ ಒಂದು ಕನಸು ಕಂಡಿದ್ದರೆ ಆ ಕನಸನ್ನೇ ನುಚ್ಚು ನೂರು ಮಾಡುವುದು ಈ ರೌಡಿ ರಾಜನ ಮನದಾಸೆ. ಮಂತ್ರಿ ಆಗಬೇಕಾದ್ರೆ ಕಂತ್ರಿ ಕಾರ್ಯ ಮಾಡಲೇಬೇಕು. ಈ ದುನಿಯಾದಲ್ಲಿ ರೌಡಿ ಆಗಬೇಕಾದ್ರೆ ಗಂಡೆದೆ ಗುಂಡಿಗೆ ಇರಬೇಕು. ಆ ಗಂಡೆದೆ ಗುಂಡಿಗೆ ಇರೋದು ಈ ರೌಡಿ ರಾಜನಿಗೆ ಮಾತ್ರ. ಲೇ ನಂಜೇಗೌಡ, ನನ್ನ ಹತ್ತು ಲಕ್ಷ ಎತ್ತಾಕಿಕೊಂಡು ಅರಮನೆ ಕಟ್ಟಿ ಮೆರೆಯುತ್ತಿರುವಲ್ಲ ಮಗನೇ, ಅದೇ ಅರಮನೆಯಲ್ಲಿ ಬಂಗಾರದ ಜಿಂಕೆಯಂತೆ ಸಾಕಿರುವ ಆ ನಿನ್ನ ತಂಗಿಯನ್ನು ಕದ್ದು ಮುಚ್ಚಿ ಪ್ರೀತಿ ಮಾಡಿ ಅವಳಿಂದಲೇ ನಿನ್ನ ಸರ್ವಾಸ್ತಿ ಎತ್ತಾಕಿಕೊಳ್ಳುವುದಿಲ್ಲದ್ರೆ ನೀ ಕಟ್ಟಿದ ಅರಮನೆ ಶಿಖರ ಮೇಲೆ ನಾನು ಕಾಲಿಟ್ಟು ಮೆರೆಯದಿದ್ದರೆ ನನ್ನ ಹೆಸರು ಅಂಡ್ರ ರೌಡಿ ರಾಜನೇ ಅಲ್ಲ. ಏ, ಕೆಕ್ಕರಿಸಿ ಕೆಂಗಣ್ಣಿಂದ ನೋಡ್ತೀಯಲ್ಲೋ, ಯಾರು ನೀನು?
ಯಾರು ನಿಮ್ಮಂತ ಕೆಟ್ಟ ರೌಡಿಗಳನ್ನು ಮೆಟ್ಟಿ ಸೀಳಲು ಬಂದ ಯಮರಾಜನೇ?
ಯಮರಾಜ! ಏ, ಕಂಡ ಕಂಡವರ ರುಂಡವನ್ನು ಕತ್ತರಿಸುವ ಪುಂಡ ಯಮರಾಜ ನಾನಿರುವಾಗ ನಿನ್ನಂತ ಪುಂಡ ಹುಲಿಗಳನ್ನು ಮೆಟ್ಟಿಸುತ್ತೇನೆ. ಸುಮ್ಮನೆ ನಿನ್ನ ಹೆಸರು ಹೇಳು.
ಲೇ ಹಲ್ಕ ನನ್ನ ಮಗನೇ, ನನ್ನ ಹೆಸರು ಕೇಳಿದರೆ ನಿನ್ನ ಉಸಿರು ಹಾರಿ ಹೋಗೋದು ಖಂಡಿತ. ಹತ್ತು ವರ್ಷಗಳ ಹಿಂದೆ ನನ್ನ ಹೆತ್ತ ತಂದೆ ತಾಯಿಯನ್ನು ಕೊಂದು ನನ್ನ ಆಸ್ತಿಯನ್ನು ಎತ್ತಿ ಹಾಕಿದ ಶೇಡಿಗಾಗಿ ಇಂದು ನಿಮ್ಮೆಲ್ಲರ ಶಿರ ಕತ್ತರಿಸಲು ಬಂದ ವೀರರನ ವಿಕ್ರಮಲೇ.
ಆ ವೀರರಣ ವಿಕ್ರಮ! ಏ ವಿಕ್ರಮ, ನನ್ನ ರುಂಡವನ್ನು ಕತ್ತರಿಸಲು ನಿನ್ನಿಂದಲೂ ಆ ಸೃಷ್ಟಿಕರ್ತ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ನೀನೇನಾದರೂ ಕತ್ತರಿಸಲು ಬಂದಿದ್ದೆ ಆದ್ರೆ ಇದೇ ನಿನ್ನ ರುಂಡವನ್ನು ತೆಗೆದು ನಮ್ಮೂರ ಅಗಸಿ ಬಾಗಲು ಕಟ್ಟುತ್ತೇನೆ ಮಗನೇ, ಬಲು ಎಚ್ಚರ
ಎಚ್ಚರ! ನನಗೆ ಎಚ್ಚರ ಹೇಳುವ ಹುಚ್ಚು ಬಡ್ಡಿ ಮಗನೇ, ನಿನ್ನಂತ ಹೇಡಿ ಕೈಯಿಂದ ರುಂಡ ಕತ್ತರಿಸಿಕೊಳ್ಳುವ ಷಂಡ ನಾನಲ್ಲೇ. ಗಂಡೆದೆಯ ಪುಂಡ ಹುಲಿಯಾಗಿ ನಿನ್ನ ರುಂಡವನ್ನು ಹರಿದು ತಿನ್ನುವ ಗಂಡು ಹುಲಿಲೇ ನಾನು.
ಏ ಗಂಡು ಹುಲಿ, ಈ ಗುಂಡಾಗಳ ರಾಜ್ಯದಲ್ಲಿ ನಾನೇ ಗಂಡು ಹುಲಿ ಆಗಿರುವಾಗ ನನ್ನ ರುಂಡವನ್ನು ಕತ್ತರಿಸಲು ನಿನ್ನಿಂದಲೂ ಆ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ನೀನೇನಾದರೂ ಕತ್ತರಿಸಲು ಬಂದಿದ್ದೆ ಆದ್ರೆ ನಿನ್ನಂತ ಹುಲಿಗೆ ಹೇಗೆ ಬೇಟೆ ಆಡಬೇಕೆಂಬುದು ಈ ಖತರ್ನಾಕ್ ಕಳ್ಳನಾಯಕನಿಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಇಲ್ಲಿಂದ ಹೊರಟು ಹೋಗಲೇ ಬಚ್ಚ.
ಲೇ, ಹೊರಟು ಹೋಗಲು ಬಂದಿಲ್ಲಲೇ ಲುಚ್ಚ, ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನು ಮೆಟ್ಟಿಸಿಳಲು ಬಂದ ಪುಂಡ ಹುಲಿಲೇ ನಾನು.
ಏ, ಸೊಟ್ಟು ಹಾಕುವ ಕೆಟ್ಟ ವಿಚಾರನ ಬಿಟ್ಟು ಎಲ್ಲಾದರೂ ಬದುಕು, ಇಲ್ಲವಾದರೆ ಇದೇ ಪಿಸ್ತೂಲ್ನಿಂದ ನಿನ್ನನ್ನು ಸುಟ್ಟು ಸುಡುಗಾಡ ಕಟ್ಟಬೇಕಾಯ್ತು ಮಗನ ನಿನ್ನ ಕೆಟ್ಟ ಶರೀರವನ್ನು.
ಲೇ ರೌಡಿ ರಾಜ, ನನ್ನನ್ನು ಸುಟ್ಟು ಹಾಕುತ್ತೇನೆಂದು ಸಿಟ್ಟಿನಿಂದ ಸಿಡಿದೆದ್ದು ಮುಂದೆ ಬಂದರೆ ಇದೇ ಲಾಂಗಿನಿಂದ ನಿನ್ನನ್ನು ಕೊಚ್ಚಿ ಹಾಕಿ ಕಚ್ಚಿ ತಿನ್ನುವೆ ಈ ಕಾಡಿನ ಹುಲಿಯಾಗಿ.
ಕಾಡಿನ ಹುಲಿ, ಕಾಡಿನ ಹುಲಿ ಎಂದು ಈ ನಾಡಿನಲ್ಲಿ ಬಗಳಬೇಡ. ಬಗಳಿದ್ದೆ ಆದರೆ ಇದೇ ಪಿಸ್ತೂಲಿನ ಗುಂಡೇಟಿಗೆ ಹರಿದು ಹೋಗುವುದು ನಿನ್ನ ರಕ್ತದ ಕಾಲುವೆ.
ಲೇ, ನನ್ನ ರಕ್ತದ ಕಾಲುವೆ ಹರಿಸಲು ನಿನ್ನಿಂದೇಕೋ ಆ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಈ ಕರ್ನಾಟಕದಲ್ಲಿ ನಾನೇ ದೊರೆ ಎಂದು ಪರೆ ಹರಿದುಕೊಳ್ಳುವ ನಿಮ್ಮಂತ ಕಚಡ ನನ್ನ ಮಕ್ಕಳನ್ನು ನನ್ನ ಕಾಲ್ ಕೆಳಗೆ ಹಾಕಿ ಪಾತಾಳ ಲೋಕಕ್ಕೆ ಅಟ್ಟಿಬಿಟ್ಟೆನೋ ಮಗನೇ ನಿಮ್ಮಂತ ಕೆಟ್ಟ ಕುಣ್ಣಿಗಳನ್ನು.
ಲೇ ಬಚ್ಚ, ಪಾತಾಳಕ್ಕೆ ಲೋಕಕ್ಕೆ ಅಟ್ಟುತ್ತೇನೆ ಎಂದು ಸಿಡಿದಿದ್ದೆ ಮುಂದೆ ಬಂದಿದ್ದೆ ಆದರೆ ನಿನ್ನ ಹೆತ್ತ ತಂದೆ ತಾಯಿಗಳನ್ನು ಕತ್ತರಿಸಿದ ಹಾಗೆ ನಿನ್ನನ್ನು ಕತ್ತರಿಸಬೇಕಾದಿತ್ತು ಮಗನ ಬಲೆ ಜೋಕೆ.
ಲೇ ರಾಜ, ನನ್ನ ಹೆತ್ತ ತಂದೆ ತಾಯಿಯ ಕತ್ತರಿಸಿದ ನೆನಪು ಹಿಂದು ತೆಗೆದರೆ, ಈಗಿದ್ದೀಗಲೇ ನಿನ್ನೆ ರುಂಡವನ್ನು ಕತ್ತರಿಸಿ ಕಬಾಬ್ ಮಾಡಿದರೆ ಈಗಲೇ ಮುಗಿದು ಹೋಗುತ್ತದೆ ಈ ನಾಟಕದ ನಾಂದಿ. ಇನ್ನು ಮುಂದೆ ನೋಡುತ್ತಿರು, ನಿಮ್ಮಿಬ್ಬರನ್ನು ಕತ್ತರಿಸುವುದಕ್ಕಾಗಿ ಬರುವೆ ಕಂಗೆಟ್ಟ ಹುಲಿಯಾಗಿ, ಶೇಡಿಟ್ಟ ಸಿಂಹವಾಗಿ, ಬಣ್ಣರಿಗೆ ಸಿಡಿದೆದ್ದ ಪುಂಡ ಹುಲಿಯಾಗಿ. ನಿಮ್ಮಂತ ಪುಂಡರ ರುಂಡವನ್ನು ಹಾರಿಸಿ ಈ ಬ್ರಹ್ಮಾಂಡದಲ್ಲಿ ಹೂತು ಹಾಕದಿದ್ದರೆ ನನ್ನ ಹೆಸರು ಟೈಗರ್ ರಣವಿಕ್ರಮನೇ ಅಲ್ಲ.
ಜಗವೇ ಒಂದು ರಣರಂಗ.
ಮುರುಗ ಮುರುಗ ಹುಲಿ ಮುರುಗ ಬಂದ ನೋಡೋ ಹುಲಿ ಮುರುಗ, ಮುರುಗ ಮುರುಗ ಹುಲಿ ಮುರುಗ ಬಂದ ನೋಡೋ ಹುಲಿ ಮುರುಗ.
ಹೋಗು ವಿಕ್ರಮ, ಹೋಗು. ನಿನಗೇನು ತಿಳಿಯುವುದು ಈ ರೌಡಿ ರಾಜನ ಕತ್ತು? ಈ ಊರಲ್ಲೇ ಪುಂಡನಂದರು ನಾನೇ, ಪೋಖರಿ ಅಂದರು ನಾನೇ. ಲೇ ಮಗನ, ನನ್ನ ಹಡ್ಡಾಕಿಕೊಂಡು ಈ ಭೂಮಿ ಮೇಲೆ ಬದುಕುವುದು ಅಸಾಧ್ಯ. ಏ, ತಪ್ಪು ಮಾಡುವಾಗ ನಾನು ಈ ಭೂಮಿ ನೋಡಿಲ್ಲ ನನ್ನ ತಲೆ. ತಪ್ಪು ಮಾಡಲಾರ್ದಾಗ ಭೂಮಿ ನೋಡೋ ಚಾನ್ಸೇ ಇಲ್ಲ. ಯಾವತ್ತು ರೌಡಿ ರಾಜ ರೌಡಿ ರಾಜನೇ.
ಹೇ ಯೋಧ, ನೀನೇ ಆಯುಧ. ಕಮಾನ್ ಕಮಾನ್ ಡೈರೆಕ್ಟ ಬಂದ ನೋಡೋ ಡೈರೆಕ್ಟ.